ಐ ಲವ್ ಯು ಅಂತ ಮೆಸೇಜ್ ಹಾಕಿದ್ದಾನೆ. ಸಾಕಷ್ಟು ಮೆಸೇಜ್ಗಳನ್ನ ಮಾಡ್ತಾ ಇದ್ದ ಈತ ವಾಟ್ಸ್ಆಪ್ ನಲ್ಲಿ ಆಕೆಗೆ ತೊಂದರೆಯನ್ನ ಕೊಡ್ತಾ ಇದ್ದ. ಹಿಂದೂ ಯುವತಿಗೆ ಆತ ಮೆಸೇಜ್ ಅನ್ನ ಮಾಡ್ತಾ ಇದ್ದಿದ್ದು, ವಾಟ್ಸ್ಆಪ್ ಚಾಟ್ ಮಾಡ್ತಿದ್ದ ಈ ಮುಸ್ಲಿಂ ಯುವಕ. ಆತನ ಮನೆಗೆ ಹೋಗಿದ್ದಾಳೆ ಆಕೆ, ಹೋಗಿ ಚೆನ್ನಾಗಿ ಚಪ್ಪಲಿ ಸೇವೆಯನ್ನ ಮಾಡಿದ್ದ.
ಏನ್ನಿಂದ ನಿಂದು ಹಲ್ಕಟ್ ಸುಳೆ ಮಗನ, ನನ್ ಗಂಡ ಗೊತ್ತಾಯ್ತು ಲವ್ ಮಾಡ್ತೇನೆ ನಾನು. ಯಾವ ಜೊತೆ ಹೋಗಿ ತೋರ್ಸು ಬಾಳ್ಕೋ ನಿಮ್ ಯಾವ ಜೊತೆ ಹೋಗಿ ತೋರ್ಸು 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 ತೋರ್ಸ ತೋರ್ಸು. ಯಾವ ಜೊತೆ ಹೋಗಿನಿ?
ಮಾಡಿಲ್ಲ.
ಯಾರು ಒಂದು ಹೇಳಿರೋ ನೀನು? ಯಾರು ಒಂದು ಹೇಳಿದೆ?
ಮಾಡಿಲ್ಲ.
ಯಾರು ಒಂದು ಯಾವ ಜೊತೆ ಹೋಗಿ ತೋರ್ಸು ನನಗೀಗ.
ಏನ
ಅಕ್ಕೋರ ಹೊಡೆದಿರಿ ಬಿಡ್ರಿ, ಆಯ್ತು ಆಯ್ತು ಬಿಡ್ರಿ.
ಹಲ್ಕಟ್ ಸುಳೆ ಮಗನ,
ಬರ್ರಿ ಬರ್ರಿ.
ಮರ್ಯಾದೆ ನಿನಗೆ ಗೊತ್ತಿಲ್ಲ ನಿನ್ನ.
ನಿನ್ನೆ ಕರ್ದೇನ್ರಿ, ನಾ ನಿನ್ನೆ ಕರ್ದೇನಿ.
ಮರ್ಯಾದೆ ಗೊತ್ತಿಲ್ಲ ನಿನಗೆ ನಿನ್ನೆ.
समझ में आया?
ಹಲ್ಕಟ್ ಸುಳೆ ಮಗನ,
इसे भी क्या तो छेड़ना के मालूम हुआ? क्या जरूरत है तुझे? हाँ? घर में छोरू रख ले को। हाँ, उम्र क्या तेरा? उसका उम्र क्या, तेरा उम्र क्या?
ಕುಂದ್ರಿ ಕುಂದ್ರಿ, ಆಯ್ತು ಹೊಡೆದಿರಿ.
ಇಂಥ ಚಿಲ್ಲರ್ ಕೆಲಸ ಮಾಡಬಾರ್ದು. ಯಾಕೆಂತ ಹೋಗ್ಲಕ್ಕ ಇಂಥ ಚಿಲ್ಲರ್ ಮಾಡಬಾರ್ದು ಯಾವಾಗೂ ಯಾರಾದ್ರೂ ಅಷ್ಟ.
छह महीने पहले अख्तर बोला था नहीं? हाँ, हमारी भी इज्जत है.
ನೀ ಹೇಳಿ ಯಾವ ಯಾವ ಜೊತೆ ಹೋಗಿ ತೋರಿಸಿ ಬೋಸಡಿ ಮಗನ ನೀನು. ನೀ ನಿಮ್ಮ ಅಪ್ಪ ಹುಟ್ಟಿದ್ರೆ ತೋರಿಸಿ ನನಗ. ಕಬೂಲ್ ಆಯ್ತು ಹೋಗು. ನೀ ಐ ಲವ್ you ಅಂದಿಲ್ಲ ನನಗ.
पानी लेके
ನೋಡ್ ನನ್ಗ ನೋಡ್ಬೇಕಲ್ಲ ನೋಡ್ ನನಗೀಗ.
जाओ इधर, पानी लेके जाओ।
ನಾವು ಆರು ತಿಂಗಳು ಮುಂಚೆ ಕರ್ಸಿ ಹೇಳಿ ನಾನು ನಮಗೇನ್ ಮರ್ಯಾದೆ ಉಳಿಸಿದ್ರಲ್ಲ ಅವ್ರಲ್ಲಿ? ನೀವೇನ್ ಹರ್ಕೊಂಡ್ರಿ ಇಷ್ಟು ಇಷ್ಟು ಅಂತ ಹೇಳಿ.
ಮತ್ ಮರ್ಯಾದೆ ಈಗ ಪ್ರಶ್ನೆಕ್ಕ ನಿಮ್ ಕರೆಸಿ ನಾ ಈಕಿನ ಹೇಳಿಲ್ರಿ.
ಅಲ್ಲ, ಆಕಿಗೆ ನೀ ಏನಂತ ಕೇಳ್ತೀನಿ?
ನನಗ್ ಹೇಳಿದ್ ನನಗ್ ಹೇಳಿದ್ದು ನನಗ ಮೆಸೇಜ್ ನೋಡಿ.
ನೀ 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 ಏನಂತ ಕೇಳ್ತೀನಿ?
ಹಾ.
ಹಲ್ಕ ಸುಳೆ ಮಗನ.
ನಿನ್ನೆ ಮರ್ಯಾದಿದ್ರ ಕರ್ದೀನಿ, ಬಾರಪ್ಪ ಮಾತಾಡಮು ಅಂತ ಕರ್ದಿನ್ರಿ. ಏನಂದ? ಏ ಮೀಟಿಂಗ್ನಾಗ ಅದೀನಿ. ಆಯ್ತು, ಎಷ್ಟು ಕಸ್ತಿ ಆಸ್ತಿ ನೀಡು ಅಂದ. ಅದಕ್ಕೂ ಇಟ್ಟೆ. ಒಳ್ಳೆ ಫಂಕ್ಷನ್ನಾಗ ಅದೀನಿ ನಾನು ಅಂದ. ಆ ಆಯ್ತು ಬಿಡು ಅಂತೆ. ಮತ್ ಒಳ್ಳೆ ಸಂಜೆ ಮುಂದ ಮತ್ತ ಅಲ್ಲಿ ನನ್ ಮುಂದ ಬಂದಾನ ದರ್ಶನ್ ಲಾಜಿ ಮುಂದೆ ಇಬ್ರು ಅಲ್ಲಿ ಎಳ್ನೀರ್ ಕುಡಿಯಕ್ಕೆ ದವಾಖಾನೆ ಕರ್ಕೊಂಡು.